Hi friends, welcome to my YouTube channel. Friends, ನಾನಿವತ್ತು ಒಬ್ಬರು ವಿಚಾರ ಮಾತಾಡ್ತೀನಿ. ಅವರು ನಾನು ಹೇಳೋದು ಒಂದು ಸಂಬಂಧನೇ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ಪೇ ಆಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮನ್ನು ಇಷ್ಟಪಟ್ಟು ಬರ್ತಾರಲ್ಲ ಅಂಥವ್ರಿಗೆ ನಾವು ಗೌರವ ಕೊಡಬೇಕು. ಏಕಂತಂದರೆ ನಾನು slum Raju ಅಂತ ಬರ್ತಾರೆ ನಮ್ಮ ಚಾನಲ್ಗೆ. ಸುಮಾರು ನಾನು ಒಂದು ಆರೇಳು ತಿಂಗಳಿಂದ ನೋಡಿದ್ದೀನಿ. ಇವಾಗ ಆಲ್ರೆಡಿ ನಾನು ನಾನು ಲೈವ್ ಮಾಡೋದೇ ಯಾರು ಬರ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೆ. ಅವರು ಪ್ರತಿದಿನ ಕೂಡ ನಾನು ಲೈವ್ ಮಾಡಿದಾಗ ಬಂದು ಫುಲ್ ಒನ್ ಅವರ್ ಇದ್ದು ಸಪೋರ್ಟ್ ಮಾಡ್ತಾರೆ. ಮತ್ತು ತುಂಬ ಜನಕ್ಕೂ ಸಪೋರ್ಟ್ ಮಾಡಿದ್ದಾರೆ ಇವಾಗ ಯೂಟ್ಯೂಬಲ್ಲಿ. ಅವರು ನನ್ನ ಚಾನಲ್ಗೆ ಅಂತ ಫಸ್ಟ್ ಟೈಮ್ ಬಂದಿದ್ದು. ನನ್ನ ಚಾನಲಿಂದ ಇವಾಗ ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಇಲ್ಲಿಗೆ ಬಂದಮೇಲೆ ಲೈವ್ಗೆ ಅವ್ರು ಫಸ್ಟ್ ಟೈಮ್ ಲೈವ್ಗೆ ಬಂದಿದ್ದು. ನಾನು ಅವ್ರ ಲೈವ್ಗೆ ಹೋಗಿಲ್ಲ, ಅವ್ರ ವೀಡಿಯೋ ನೋಡಿಲ್ಲ ಅಂದರೂ ಕೂಡ ನನ್ನ ಲೈವಿಗೆ ಬರ್ತಾರೆ, ಸಪೋರ್ಟ್ ಮಾಡ್ತಾರೆ, ಅಕ್ಕ ಅಂತ ಮಾತಾಡಿಸ್ತಾರೆ. ಮತ್ತು ಅವ್ರ ಹೆಂಡ್ತಿ ನನಗೆ ಅಮ್ಮನ ಸ್ಥಾನ ಕೊಟ್ಟಿದ್ದಾರೆ. ಅವರ ಮಕ್ಕಳು ನನ್ನನ್ನು ಅಜ್ಜಿ ಅಂತ ಕರೀತಾರೆ. ಯಾಕಂದರೆ ರಾಜು ಆಗಿರೋದು ಅಕ್ಕನ ಮಗಳನ್ನ ಮದುವೆ ಆಗಿರೋದು, ಅದಕ್ಕೆ ನನ್ನ ಅಕ್ಕ ಅಂತ ಕರೀತಾರಲ್ಲ, ಅದಕ್ಕೆ ಅವ್ರ ಹೆಂಡ್ತಿಗೆ ನನ್ನ ತಾಯಿ ಸ್ಥಾನ ಕೊಟ್ಟಿದ್ದಾರೆ. ಮಕ್ಕಳು ಕೂಡ ಅಷ್ಟೇ ನನ್ನ ಅಜ್ಜಿ ಅಂತ ಸ್ಥಾನ ಕೊಟ್ಟಿದ್ದಾರೆ. ಈ ವೈಟಿಲಿ ಇನ್ನು ಈ ಥರ ಬಂಧ ಬೆಳೆಯುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ತುಂಬ ಸಪೋರ್ಟ್ ಮಾಡ್ತಾನೆ ರಾಜು. ನಾನು ಇಲ್ಲಿವರೆಗೂ ಕೂಡ ನನ್ನ ಚಾನಲ್ಗೆ ಬಂದಾಗ ರಾಯಚೂರು ಅನ್ನೋ ಚಾನಲ್ನಿಂದ ಬಂದಿದ್ದು. ಆದರೆ ನನಗೆ ರಾಯಚೂರು ಅಂತ ಓದೋದಕ್ಕೆ ಬರ್ದಲೇ ರಚ್ಚು ಅಂತ ನಾನು ಫಸ್ಟು ಟೈಮ್ ಕರೆದಿದ್ದು. ನಾನು ಇಲ್ಲಿವರೆಗೂ ಕೂಡ ಅದೇ ನೇಮೇ ಕರೆಯೋದು, ನಾನು ರಾಜು ಅಂತ ಕರೆಯೋದೇ ಇಲ್ಲ ಅವ್ರನ್ನ. ರಚ್ಚು ರಚ್ಚು ಅಂತ ಅಂದ್ಬಿಟ್ಟು ನಾನು ರೀಡ್ ಮಾಡಿದೆ ಅವತ್ತು. ಅವ್ರು ಹೇಳಿದ್ರು, ಅಕ್ಕ ರಚ್ಚು ಅಲ್ಲ ಅದು ರಾಯಚೂರು ಅಂತ ನನ್ನ ಚಾನಲ್ ನೇಮು ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನೀವೇನು ಬೇಕಾದ್ರೂ ಇಟ್ಕೊಳ್ಳಿ, ನಾನು ಕರೆಯೋದೇ ಹೀಗೆ ಅಂತಂದೆ. ಓಕೆ, ನಿಮ್ಮ ಇಷ್ಟ ಹೇಗೆ ಬರುತ್ತೆ ಅಕ್ಕ ಕರೀರಿ ಅಂತ ಹೇಳಿದ್ದು. ಅವತ್ತಿಂದ ಇಲ್ಲಿವರೆಗೂ ಕೂಡ ನಮ್ಮ ಬಾಂಧವ್ಯ ಒಂದು ಅಕ್ಕ ತಮ್ಮನ ರೀತಿ ಬೆಳ್ಕೊಂಡು ಬಂದಿದೆ. ಒಂದು ಕಾಂಟ್ಯಾಕ್ಟ್ ನಂಬರ್ ಇಲ್ಲ ನಮ್ಮಿಬ್ರಿಗೂ ಕೂಡ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ಅಷ್ಟೇ ನಮ್ಮ ನಾವು ಯಾವಾಗಲೂ ಪ್ರತಿನಿತ್ಯ ಅಂತೂ ನಾವು ಯಾವುದೋ ಒಂದು ಮೆಸೇಜ್ ಮಾಡೋದಾಗಲಿ ಇಲ್ಲ. ಏನಾದ್ರು ಚಾನಲ್ ಬಗ್ಗೆ ಏನಾದ್ರು ನಾನು ಅವ್ರ ಲೈವ್ ವೀಡಿಯೋ ನೋಡಿಲ್ಲ, ಏನೂ ಮಾಡಿಲ್ಲ, ಒಬ್ರು ಆಮೇಲೆ ಹುಷಾರಿಲ್ಲ ಅಂತ ನಾನೇನಾದ್ರು ಯಾವ್ದಾದ್ರು ವೀಡಿಯೋದಲ್ಲ ಲೈವೆಲ್ಲ ಹೇಳಿದ್ರೆ ಮಾತ್ರ ಅಲ್ಲಿ ಬಂದು ಕೇಳ್ತಾರೆ ಅಷ್ಟೇ. ಹುಷಾರಾಗಿದ್ದೀರಾ ಅಕ್ಕ, ಏನಾಯಿತು ಅಂತ ಕೇಳ್ತಾರೆ. ಅಷ್ಟು ಬಿಟ್ಟರೆ ಇನ್ನೇನು ನಮಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇಲ್ಲ. ಆದರೂ ಕೂಡ ನನ್ನ ವಿಡಿಯೋ ನೋಡ್ತಾರೆ, ನನ್ನ ಸಪೋರ್ಟ್ ಮಾಡ್ತಾರೆ, ಫುಲ್ ಲೈವಿಗೆ ಬಂದು ಸಪೋರ್ಟ್ ಮಾಡ್ತಾರೆ. ನನಗೆ ಪ್ರತಿಯೊಬ್ಬರು ಕೂಡ ನನ್ನ ಚಾ ನನ್ನ ಯೂಟ್ಯೂಬ್ ಚಾನಲಿಗೆ ಬಂದ ಮೇಲೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಫಸ್ಟು ಟೈಮು ತಮ್ಮ ಅಂತ ಹೇಳಿದ್ದು ನಾನು ಅರ್ಜುನ್ ಅಂಟರ್ನವ್ರನ್ನ.
ಅವರು ಕೂಡ ಹಾಗೆ ಇದ್ದರು. ಇವಾಗ ರಚ್ಚು ಕೂಡ ನನಗೆ ನನ್ನ ಜೊತೇಲಿ ಅದೇ ಥರ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವೀಡಿಯೋನು ನೋಡಿ ಸಪೋರ್ಟ್ ಮಾಡೋದು, ಲೈವಿಗೆ ಬರೋದು, ಪ್ರತಿಯೊಂದರಲ್ಲೂ ನನಗೆ ಇದು ಮಾಡ್ತಾರೆ. ಒಂದು ಹುಷಾರಿಲ್ಲ ಅಂದರೂ ನಾನು ಯಾವಾಗಲೂ ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ರು ಕೂಡ ನನಗೆ ವಾರಕ್ಕೊಂದು ಸತಿ ಅಕ್ಕ ಇವಾಗ ಆರೋಗ್ಯ ಹೇಗಿದೆ, ಸುಧಾರಿಸಿದ್ಯಾ, ಹೇಗಿದ್ದೀರಾ, ಏನು ಫಸ್ಟು ಹೆಲ್ತ್ ಕಡೆ ಗಮನ ಕೊಡಿ ನೀವು ಅಂತಂದ್ಬಿಟ್ಟು ಮೆಸೇಜ್ ಮಾಡ್ತಾರೆ. ಅಷ್ಟು ವಿಚಾರಿಸ್ಕೋತಾರಲ್ಲ, ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾವು ಇಷ್ಟಪಟ್ಟು ಹೋಗೋರ್ಗಿಂತ ನಮ್ಮನ್ನು ಇಷ್ಟಪಟ್ಟವ್ರನ್ನ ಬಂದು ಅತಿಥಿ ಆ ಇದು ಮಾಡ್ತಾರಲ್ಲ, ತುಂಬಾ ಖುಷಿಯಾಗುತ್ತೆ. ನನಗೆ ನಿಜವಾಗ್ಲೂ ನಾನು ಇಷ್ಟೊಂದು ರಚ್ಚು ನಮ್ಮ ಜೊತೆ ಈ ರೀತಿ ನಡ್ಕೋತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಅವ್ರ ಅಕ್ಕನ ಸ್ಥಾನ ಕೊಟ್ಟು, ಅವ್ರ ಅವ್ರ ಹೆಂಡ್ತಿಗೆ ನನಗೆ ತಾಯಿ ಸ್ಥಾನ ಕೊಟ್ಟು, ಅವ್ರ ಮಕ್ಕಳು ನನಗೆ ಅಜ್ಜಿ ಸ್ಥಾನ ಕೊಟ್ಟು ಈ ರೀತಿ ಬೆಳೆಯುತ್ತೆ ಅಂದರೆ ಒಂದು ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ಅವರು ನಾವು ಭೇಟಿಯಾಗಿಲ್ಲ, ಒಂದಿನ ಫೋನ್ ಕಾಲಲ್ಲಿ ಮಾತಾಡಿಲ್ಲ ನಾವು, ಏನೂ ಇಲ್ಲ. ಆದರೂ ಕೂಡ ನಮಗೆ ಈ ರೀತಿ ತಗೋತಾರೆ ಅಂತ ಅಂದ್ಬಿಟ್ಟು ಗೊತ್ತಿರಲಿಲ್ಲ ನನಗೆ. ತುಂಬಾ ಸಪೋರ್ಟ್ವಾಗಿ ಮಾಡ್ತಾರೆ, ತುಂಬ ಒಂದು ಬಾಂಧವ್ಯ ಥರನೇ ಇದೆ ಅಂತಲೇ ಹೇಳ್ಬೋದು. Thank you Rachchu, thank you so much. ನನಗೆ ಇಷ್ಟು ಟೈಮ್ ಕೊಟ್ಟು ನನ್ನ ಲೈವ್ಗೆ, ನನ್ನ ವೀಡಿಯೋಗೆ ಎಲ್ಲದಕ್ಕೂ ಬಂದು ಸಪೋರ್ಟ್ ಮಾಡ್ತೀನಿ. ಮತ್ತು ನಂದು ಚಾನಲ್ ಕೂಡ ಡಿಲೀಟ್ ಆಯಿತು ಅಂತ ಹೇಳಿದೆ ಒಂದು ಚಾನಲ್ಲು. ಅದಕ್ಕೆ ರಚಿ ಹೇಳಿದ್ರು, ನಾನಿರೋವರೆಗೂ ನೀವು ಹೆದರ್ಕೋಬೇಡಿ ಅಕ್ಕ, ಚಾನಲ್ ಓಪನ್ ಮಾಡಿ ಅಂತ ಹೇಳಿದ್ರು. ನಾನು ಹಾಗೆ ಸೃಷ್ಟಿ ದೃಷ್ಟಿ ಚಾನಲ್ನ ಓಪನ್ ಮಾಡಿದ್ದು. ನಂದು ಪೂರ್ವಿಕ ಲೈಫ್ ಸ್ಟೈಲ್ ಕುಕಿಂಗ್ ಚಾನಲ್ನ ಡಿಲೀಟ್ ಆಗಿದ್ದಕ್ಕೆ ನನಗೆ ಅದು ಬೇಜಾರಾಯಿತು. ಡಿಲೀಟ್ ಅಂತಲೇ ಏನೋ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ನಾನೇ ಡಿಲೀಟ್ ಮಾಡಿದೆ ಅದನ್ನು. ಅದ್ರ ಅದಾದಮೇಲೆ ನಾನು ಈ ಥರ ಆಯಿತು ಅಂತ ಬೇಜಾರಲ್ಲಿದ್ದಾಗ ರಚ್ಚು ಹೇಳಿದ್ದು ಒಂದೇ ಮಾತು, ನಾವು ನಾನಿರೋವರೆಗೂ ನೀವು ಹೆದರ್ಕೋಬೇಡಿ ಅಕ್ಕ, ಚಾನಲ್ ಓಪನ್ ಮಾಡಿ, ಆ ಚಾನಲು ಒಂದು ಮೂರು ತಿಂಗಳಲ್ಲೇ ನಾವು ಮೇಲೆ ತರ್ಬೋದು ಅಂತ ಹೇಳಿಬಿಟ್ಟು ನನಗೆ ಚಾನಲ್ ಓಪನ್ ಮಾಡಿಸಿದ್ದು. ಚಾನಲ್ ಓಪನ್ ಮಾಡಿದ ತಕ್ಷಣವೇ ಫಸ್ಟು ಸಬ್ಸ್ಕ್ರೈಬ್ ಆಗಿದ್ದು ಅವರೇನೆ. ನನಗೆ ಒಂದು ಹತ್ತು ಐ ಡಿಯಿಂದ ಫಸ್ಟು ದಿನ ನನಗೆ ಸಬ್ಸ್ಕ್ರೈಬ್ ಮಾಡಿದ್ರು. ನಿಜವಾಗ್ಲೂ ತುಂಬ ಒಳ್ಳೆ ಗುಣದ ಕೈ ಅಂತಲೇ ಹೇಳ್ಬೋದು. ನಾನು ಒಂದು ತಿಂಗಳಿಗೆ ಇನ್ನೂರ ಮೂವತ್ತು ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿದೆ ಅದು. ಹಾಗೆ ಕೂಡ ಅದು ನನಗೆ ಯಾವುದು ಶಾರ್ಟ್ಸ್ ವೀಡಿಯೋಗೇನು ಬರ ಇದು ನೋಡ್ಕೊಂಡಿಲ್ಲ ನಾನು. ನಾನು ಜನ ಹೀಗೆ ನನ್ನ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಆಗ್ತಿದ್ದಾರೆ. ಯಾವುದೇ ಶಾರ್ಟ್ಸ್ ವೀಡಿಯೋ ಆಗಿ ವೈರಲ್ ಆಗಿ ನನಗೆ ಸಬ್ಸ್ಕ್ರೈಬ್ ಏನು ಬಂದಿಲ್ಲ. ಜನ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ ಇವಾಗ. ಅದೇ ಹೇಳೋದು, ಒಳ್ಳೆಯ ಗುಣ ಅಂದರೆ ಇದೆ ಅಲ್ವಾ? ಹ್ಞೂ ನಮ್ಮ ಒಳ್ಳೆಯ ಗುಣಕ್ಕೆ ಒಂದು ಒಳ್ಳೆಯ ವ್ಯಕ್ತಿನ ದೇವರು ಪ್ರತ್ಯಕ್ಷ ಆಗಿ ತೋರ್ಸೋಕ್ಕಾಗಲ್ಲ ಅಂದರೆ ಯಾವ್ದಾದ್ರು ಒಂದು ರೂಪದಲ್ಲಿ ತೋರಿಸ್ತಾನೆ ತೋರಿಸ್ತಾರೆ ಅನ್ನೋದು ಇದೆ ಅಲ್ವಾ? ಹ್ಞೂ ಅವ್ರು ನೋಡಿ, ಅವ್ರು ಇರ ಅವ್ರು ಬರೋಕ್ಕೆ ದೇವರು ಕೆಳಗಡೆ ಬರ ಪ್ರತ್ಯಕ್ಷ ಆಗಿ ನಮ್ಮ ಎದುರಿಗೆ ಬರೋಕ್ಕಾಗಲ್ಲ ಅಂತ ಒಂದು ಸಣ್ಣ ಪುಟ್ಟ ಕ್ಲೂನು ನಮ್ಗೆ ಈ ಥರ ರೂಪದಲ್ಲಿ ತೀರಿಸ್ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಆ ವ್ಯಕ್ತಿ ನಮಗೆ ಅವ್ರು ಯಾರೋ ನಾವ್ಯಾರೋ, ಅವರು ರಾಯಚೂರು, ನಾನು ಮೈಸೂರು. ಈ ವೈಟಿಗೆ ಬಂದಮೇಲೆ ಒಂದು ಐದಾರು ತಿಂಗಳಿಂದ ನಮ್ಮ ಜೊತೇಲಿ ಇಷ್ಟು ಕ್ಲೋಸಾಗಿ ಇಷ್ಟು ಒಂದು ಅಕ್ಕ ತಮ್ಮನ ಬಾಂಧವ್ಯ ಥರ ಬೆಳೆಯುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಯಾಕಂದರೆ ಆ ವ್ಯಕ್ತಿ ನನಗೆ ಆ ಮನೆಯವರು ಕೂಡ ನನಗೆ ಇಷ್ಟು ಅಲ್ಲ, ಇವರೇನೋ ಲೈವಿಗೆ ಬರ್ತಾರೆ, ಮಾತಾಡ್ತಾರೆ, ಆದರೆ ಅವ್ರ ಮನೆಯವ್ರಿಗೂ ಕೂಡ ನಾನು ಇಷ್ಟು ಬೇಗ ಹತ್ರ ಆಗ್ತೀನಿ ಅಂತಲೂ ಕೂಡ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಒಂದು ತಾಯಿ ಸ್ಥಾನ ಸಿಗೋದು ತುಂಬ ಭಾರಿ ಕಷ್ಟ ಇದೆ, ಎಲ್ರಿಗೂ ಕೊಡೋಕೋದಕ್ಕೆ ಆಗೋದಿಲ್ಲ. ಅಂಥದ್ದು ನನಗೆ ಅವ್ರ ಹೆಂಡ್ತಿಗೂ ಕೂಡ ನನ್ನ ತಾಯಿ ಸ್ಥಾನ ಕೊಟ್ಟಿದ್ದಾರಲ್ಲ, ತುಂಬಾ ಖುಷಿಯಾಗುತ್ತೆ ನನಗೆ. ಅವ್ರ ಮಕ್ಕಳು ಕೂಡ ಹಾಗೆ ಅಜ್ಜಿ ಅಂತ ಕರೀತಾರೆ ಅಕ್ಕ ನಿಮ್ಮನ್ನು, ಯಾಕಂದರೆ ನಾನು ಅಕ್ಕನ ಮಗಳನ್ನ ಮದುವೆ ಆಗಿರೋದು, ಅದಕ್ಕೆ ನೀವು ನನ್ನ ಅಕ್ಕ ಅಂದರೆ ನನ್ನ ಹೆಂಡ್ತಿ ನಿಮಗೆ ಮಗಳು ಅಂತಂದ್ಬಿಟ್ಟು ಹೇಳಿ ನನ್ನ ಎಷ್ಟು ಯಾವ ಥರ ಸ್ಥಾನ ಕೊಟ್ಟು ನನ್ನನ್ನು ಎಲ್ಲಿಟ್ಟಿದ್ದಾರೆ ಅಂತಂದ್ಬಿಟ್ಟು ತುಂಬಾ ಖುಷಿಯಾಗುತ್ತೆ. Thank you Rachchu, thank you.